ಸ್ಕರ ನಾವು ಬೆಳಗ್ಗೆ ಹೋಮ್ ಮಿನಿಸ್ಟ್ರು ಭೇಟಿ ಮಾಡಿದ್ವಿ ಮತ್ತು ಅದಾದ್ಮೇಲೆ ಡಿ ಎ ಜಿ ಭೇಟಿ ಮಾಡಿದ್ವಿ ಏನು ಒಂದು ರೆಕ್ರೂಟ್ಮೆಂಟ್ ಪ್ರೋಸೆಸಲ್ಲಿ ಮತ್ತು ಏನು ಒಂದು ಏಜ್ ರಿಲ್ಯಾಕ್ಸೇಷನ್ ಬೇಕಂತ ಹೋರಾಟ ಮಾಡಿದ್ವಿ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ನಾವು ಹೋಮ್ ಮಿನಿಸ್ಟ್ರು ಎ ಡಿ ಜಿ ಪಿ ಮತ್ತು ಡಿ ಎ ಜಿ ಸರ್ ಅವ್ರ ಮೀಟಿಂಗ್ ಏನೋ ಅಸೆಂಬ್ಲಿ ಆಗ್ತಿದೆ ಅದು ಮುಕ್ದಾಗಿದ್ದ ಕೂಡಲೇ ಇಮಿಡಿಯೇಟ್ ಮೀಟಿಂಗ್ ಕರೆದು ಆ ಒಂದು ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಹೊರ ಅಂದರೆ ಕಂಪೇರ್ಡ್ ಟು ಅದರ್ ಸ್ಟೇಟ್ಸು ಬೇರೆ ಬೇರೆ ಸ್ಟೇಟ್ಸಲ್ಲಿ ಏನು ಏಜ್ ರಿಲ್ಯಾಕ್ಸೇಷನ್ ಇದೆ ಏಜ್ ಬಿ ಸಿ ವಯೋಮಿತಿ ಇದೆ ಅದನ್ನು ಕಂಪೇರ್ ಮಾಡಿಬಿಟ್ಟು ನಮ್ಮ ಕರ್ನಾಟಕದಲ್ಲೂ ಜಾಸ್ತಿ ಮಾಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ ಅದಾದಮೇಲೆ ನಾವು ರೆಕ್ರೂಟ್ಮೆಂಟ್ ಥಿಯೇಟಲ್ಲಿ ಹೋಗಿ ಕೇಳಿದಾಗೆ ಇವೇನೊಂದು ಒಂದು ಒಂದು ಫಿಸಿಕಲ್ ಆಗಿದೆ ಇವಾಗ ಸಿ ಆರ್ ಮತ್ತು ಡಿ ಆರ್ದು ಆ ಫಿಸಿಕಲ್ ಆಗಿರೋದು ಇವಾಗ ಒಂದಿಷ್ಟು ಒಂದು ಲಿಸ್ಟು ನೆಕ್ಸ್ಟ್ ನೆಕ್ಸ್ಟ್ ವೀಕ್ ಒನ್ ವೀಕಲ್ಲಿ ಅವರು ಬಿಡ್ತೀನಿ ಅಂತ ಹೇಳಿದ್ದಾರೆ ಅದ್ರ ಜೊತೆ ಏನಪ್ಪ ಅಂದರೆ ಹೊಸ ಒಂದು ನೋಟಿಫಿಕೇಶನ್ ನ್ಯೂ ನೋಟಿಫಿಕೇಶನ್ನು ಆಲ್ಮೋಸ್ಟ್ ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ ನೋಟಿಫಿಕೇಷನ್ನು ಟೆಂತ್ ಮೇಲೆ ಕರಿತಾ ಇದ್ದಾರೆ ಒಂದು ಸಿ ಎ ಆರು ತೌಸಂಡ್ ಟೂ ಹಂಡ್ರೆಡ್ ಪೋಸ್ಟ್ ಕರೀತಾ ಇದ್ದಾರೆ ಕೆ ಎಸ್ ಆರ್ ಪಿದು ತೌಸಂಡ್ ಫೈವ್ ಹಂಡ್ರೆಡ್ ಪೋಸ್ಟ್ ಕರಿತಾ ಇದ್ದಾರೆ ದಯಮಾಡಿ ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ ಮತ್ತು ಮುಂದೆ ನಾವು ನೋಡೋಣ ಒಂದು ವಾರದಲ್ಲಿ ಏನಾದರೂ ನೋಟಿಫಿಕೇಷನ್ ಆಗಕ್ಕೆ ಮುಂಚೆ ನಮಗೆ ಏಜ್ ರಿಲ್ಯಾಕ್ಸೇಷನ್ ಆಗಬೇಕು ಅದ್ರ ಬಗ್ಗೆ ನಾವು ಹೋಮ್ ಮಿನಿಸ್ಟರ್ನ ಒನ್ ವಾರ್ಗೆ ಮಾಡಿದ್ದೀವಿ ಮತ್ತು ಡಿ ಎ ಜಿ ಸರ್ಗೂ ಭೇಟಿ ಮಾಡಿ ಅವರಿಗೆ ಹೇಳಿದ್ದೀವಿ ಅವ್ರು ಆಯಿತು ಅಂತಲೇ ಹೇಳಿದ್ದಾರೆ ಮೀಟಿಂಗಲ್ಲಿ ಇನ್ ಕೇಸ್ ಏನಾದರೂ ಏಜ್ ರಿಲ್ಯಾಕ್ಸೇಷನ್ ಅದಕ್ಕೂ ಮುಂಚೆ ಆಗಲಿಲ್ಲ ಅಂತಂದರೆ ನೋಟಿಫಿಕೇಷನ್ ಆದರೂ ಕೂಡ ನಾವು ಎಲ್ಲರೂ ಮಾಡಿ ಎಲ್ಲರೂ ಬನ್ನಿ ಒಂದು ಏಜ್ ರಿಲ್ಯಾಕ್ಸೇಷನ್ ಕಂಟಿನ್ಯೂಸ್ ಆಗಿ ಹೋರಾಟ ಮಾಡಿ ಏಜ್ ರಿಲ್ಯಾಕ್ಸೇಷನ್ ಮಾಡೋಣ ಅಂತ ಕೇಳ್ತಾ ಇದ್ದೀನಿ ಥ್ಯಾಂಕ್ ಯು ಸೊ ಮಚ್